ಎಲ್ರಿಗೂ ನಮಸ್ಕಾರ, ದೇಶಪಾಂಡೆ ವ್ಲಾಗ್ಸಿಗೆ ಸ್ವಾಗತ. ನಾನು ಇವತ್ತು ಮಾಡ್ತಾ ಇರೋ ರೆಸಿಪಿ ಏನಂತಂದರೆ ಖಾನಾವಳಿ ಸ್ಟೈಲ್ ಬದನೆಕಾಯಿ ಎಣ್ಣೆಗಾಯಿ ಪಲ್ಯ, ಖಡಕ್ ರೊಟ್ಟಿ ಜೊತೆಗೆ ಸಖತ್ತಾಗಿರುತ್ತೆ. ಇಲ್ಲಿ ನಾನು 10 ಬದನೆಕಾಯಿನ ತೊಳ್ಕೊಂಡು ಎರಡು ಕಡೆ ಕಟ್ ಮಾಡಿ ಇಟ್ಕೊಂಡಿದ್ದೀನಿ. ಮತ್ತು ಇಲ್ಲಿ ಒಣ ಕೊಬ್ಬರಿನ ತೊಗೊಂಡಿದ್ದೀನಿ, ಮತ್ತು ಇಲ್ಲಿ ಎಳ್ಳುನ ತೊಗೊಂಡಿದ್ದೀನಿ, ಕರಿ ಎಳ್ಳು. ನೀವು ಬೇಕಿದ್ರೆ ಬಿಳಿ ಎಳ್ಳನ್ನು ಕೂಡ ಯೂಸ್ ಮಾಡ್ಬೋದು. ಇಲ್ಲಿ ಬೆಲ್ಲನ ತೊಗೊಂಡಿದ್ದೀನಿ ಸ್ವಲ್ಪ ಸ್ವೀಟ್ನೆಸ್ಸಿಗೋಸ್ಕರ ಅಂತ. ಆಮೇಲೆ ಹುಣಸೆ ಹಣ್ಣು ಸ್ವಲ್ಪ ಹುಳಿ ಬರಲಿ ಅಂತ ಹುಣಸೆ ಹಣ್ಣಿನ ರಸನ ತಗೊಂಡು ಇಟ್ಕೊಂಡಿದ್ದೀನಿ. ಮತ್ತೆ ಸ್ವಲ್ಪ ಈರುಳ್ಳಿ ಮತ್ತು ಬೆಳ್ಳುಳ್ಳಿನ ಮಿಕ್ಸಿಗೆ ಹಾಕೋಕ್ಕೋಸ್ಕರ ಅದನ್ನು ತಗೊಂಡಿದ್ದೀನಿ. ಅದಾದಮೇಲೆ ಶೇಂಗಾ ಪುಡಿನ ತಗೊಂಡಿದ್ದೀನಿ. ನೀವು ಬೇಕಿದ್ದರೆ ಡೈರೆಕ್ಟಾಗಿ ಶೇಂಗಾನ ಹುರ್ಕೋಬೋದು. ಇಲ್ಲಿ ಮಸಾಲ ಏನಂತಂದರೆ ಗರಂ ಮಸಾಲ ತಗೊಂಡಿದ್ದೀನಿ, ಖಾರ ಪುಡಿನ ತಗೊಂಡಿದ್ದೀನಿ, ಮತ್ತು ಅರಿಶಿನ ಪುಡಿ, ಮತ್ತು ಒಣ ಖಾರ ಅಂತಾರಲ್ಲ ಆ ಒಣ ಖಾರನ ತಗೊಂಡಿದ್ದೀನಿ. ಇದನ್ನ ಸ್ವಲ್ಪ ಟೇಸ್ಟ್ ಇನ್ನೂ ಜಾಸ್ತಿ ಆಗತ್ತೆ. ಆಮೇಲೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನ ತಗೊಂಡಿದ್ದೀನಿ. ಇವೆಲ್ಲ ಮಸಾಲ ಇದಕ್ಕೆ ಬೇಕಾಗತ್ತೆ. ಒಂದು ಬಾಣಲೆಯನ್ನ ತಗೊಂಡು ಅದರಲ್ಲಿ ಒಣ ಕೊಬ್ಬರಿ ಮತ್ತೆ ಎಳ್ಳನ್ನ ಹಾಕ್ಬಿಟ್ಟು ಚೆನ್ನಾಗಿ ಹುರ್ಕೋಬೇಕು. ಅದು ಸ್ವಲ್ಪ ಬ್ರೌನ್ ಬರೋವರೆಗೂ ನೀಟಾಗಿ ಹುರ್ಕೊಂಡಾದ್ಮೇಲೆ ಅದನ್ನ ಸೈಡಲ್ಲಿ ತೆಗೆದಿಟ್ಕೋಬಹುದು. ಅದ್ರ ಮತ್ತೆ ಇದ್ರ ಜೊತೆಗೆ ನೀವು ಶೇಂಗಾ ಕೂಡ ಹಾಕಬಹುದು ಹುರ್ಕೊಳಕ್ಕೋಸ್ಕರ. ಇಲ್ಲಿ ಅದನ್ನ ಸೈಡಲ್ಲಿ ತೆಗೆದು ಇಟ್ಕೊಂಡು ಮತ್ತೆ ಇನ್ನೂ ಒಂದು ಅದೇ ಪಾತ್ರೆನ ತಗೊಂಡ್ಬಿಟ್ಟು ಅದಕ್ಕೆ ಸ್ವಲ್ಪ ಎಣ್ಣೆನ ಹಾಕಿಬಿಟ್ಟು ನೀವೇನು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ ಈರುಳ್ಳಿನ, ಅದಕ್ಕೆ ಈರುಳ್ಳಿ ಸ್ವಲ್ಪ ಕಾದ್ಮೇಲೆ ಎಲ್ಲ ಆದಮೇಲೆ ಸ್ವಲ್ಪ ಈರುಳ್ಳಿ ಎಲ್ಲ ಹಾಕಿಬಿಟ್ಟು, ಈರುಳ್ಳಿ ಬೆಳ್ಳುಳ್ಳಿ ಎಲ್ಲ ಹಾಕಿಬಿಟ್ಟು ಚೆನ್ನಾಗಿ ಸಾಫ್ಟ್ ಆಗೋವರೆಗೂ ನೀಟಾಗಿ ಬೇಯಿಸ್ಕೊಳ್ಳಿ. ಯಾಕಂದರೆ ಇದು ಸಾಫ್ಟ್ ಆದರೆ ಸ್ವಲ್ಪ ಹಸಿ ವಾಸನೆನೂ ಹೋಗುತ್ತೆ ಮತ್ತು ಮಿಕ್ಸಿಗೆ ಹಾಕೋಕ್ಕೂ ಚೆನ್ನಾಗಾಗತ್ತೆ. ಒಂದು ಮಿಕ್ಸಿ ಜಾರಲ್ಲಿ ನೀವು ಹುರಿದಿಟ್ಕೊಂಡಂಥ ಕೊಬ್ಬರಿ, ಎಳ್ಳು ಮತ್ತು ನಾನಿಲ್ಲಿ ಡೈರೆಕ್ಟಾಗಿ ಶೇಂಗಾ ಪುಡಿನೇ ತೊಗೊಂಡಿರೋದ್ರಿಂದ ಶೇಂಗಾ ಪುಡಿನ ಹಾಕ್ತಿದ್ದೀನಿ. ಮತ್ತು ಅದಕ್ಕೆ ನೀವು ಬೇಕಿದ್ರೆ ಡೈರೆಕ್ಟಾಗಿ ಶೇಂಗಾನು ಹಾಕ್ಬೋದು. ಈರುಳ್ಳಿ ಮತ್ತು ಬೆಳ್ಳುಳ್ಳಿ ಏನು ತೊಗೊಂಡಿದ್ರಲ್ಲ ನೀವು ಅದನ್ನು ಹಾಕಿಬಿಟ್ಟು ತರ್ತರಿಯಾಗಿ ಈ ಥರ ಬರೋ ಥರ ರುಬ್ಕೋಬೇಕು. ಇದಕ್ಕೆ ಹುಳಿಗೋಸ್ಕರ ಇಲ್ಲಿ ಹುಣಸೆ ಹಣ್ಣು ತೊಗೊಂಡಿದ್ನಲ್ಲ ಆ ಹುಣಸೆ ಹಣ್ಣನ್ನು ಹಾಕ್ತಿದ್ದೀನಿ. ಮತ್ತು ನನಗೆ ಸ್ವಲ್ಪ ಸ್ವೀಟ್ನೆಸ್ ಬೇಕಾಗಿರೋದ್ರಿಂದ ಸ್ವಲ್ಪನೇ ಬೆಲ್ಲನ ಯೂಸ್ ಮಾಡ್ತಿದ್ದೀನಿ. ಇಲ್ಲಿ ಬೆಲ್ಲ ಎಲ್ಲ ಹಾಕಿಬಿಟ್ಟು ನೀರು ಹಾಕ್ಲಾರ್ದಂಗೆ ನೀವು ಇದನ್ನು ಇನ್ನೊಂದ್ಸಲ ರುಬ್ಕೋಬೇಕು. ಇದಕ್ಕೆ ಮಸಾಲೆಗಳು ಕೂಡ ಆ್ಯಡ್ ಮಾಡಬಹುದು. ನಾನಿಲ್ಲಿ ಮತ್ತೆ ಖಾರ ಪುಡಿ ಅದೆಲ್ಲ ಏನು ಮಸಾಲ ತೊಗೊಂಡಿದ್ನಲ್ಲ, ಗರಂ ಮಸಾಲ, ಅರಿಶಿನ ಪುಡಿ ಎಲ್ಲ ಹಾಕಿಬಿಟ್ಟು ಮತ್ತೆ ಇನ್ನೊಂದ್ಸಲ ರುಬ್ಕೊತಿದ್ದೀನಿ. ಇದು ನೀರು ಬಿಡ್ಲಾರ್ದಂಗೆ ಹಾಕ್ಲಾರ್ದಂಗೆ ರುಬ್ಕೋಬೇಕು. ಇದಾದಮೇಲೆ ಒಂಥರ ಫೈನ್ ಪೇಸ್ಟ್ ಥರ ಆಗತ್ತೆ. ಆ ಪೇಸ್ಟಿಗೆ ನೀವು ಸಣ್ಣದಾಗಿ ಈರುಳ್ಳಿನ ಇನ್ನೊಂದ್ಸಲ ಹೆಚ್ಕೊಂಡ್ಬಿಟ್ಟು ಅದಕ್ಕೆ ಹಾಕಬಹುದು. ಮತ್ತು ಸ್ವಲ್ಪ ಶೇಂಗಾ ಪುಡಿ ಮಿಕ್ಕಿದ್ರೆ ಹಾಕ್ಬೋದು. ನನ್ನ ಹತ್ರ ಶೇಂಗಾ ಪುಡಿ ಇರೋದ್ರಿಂದ ಸ್ವಲ್ಪ ಶೇಂಗಾ ಪುಡಿ ಹಾಕ್ಬಿಟ್ಟು ನೀಟಾಗಿ ಕಲಿಸ್ಬೇಕು. ಯಾಕಂದರೆ ಇದೇ ಪೇಸ್ಟನ್ನೇ ನಾವು ನಮ್ಮ ಬದನೆಕಾಯಿ ಒಳಗಡೆ ತುಂಬಬೇಕಲ್ವ. ಸೊ ನೀಟಾಗಿ ಕೈ ಆಡಿಸ್ಬಿಟ್ಟು ಅದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪನ್ನೆಲ್ಲ ಹಾಕಿಬಿಟ್ಟು ನೀಟಾಗಿ ಕೈ ಆಡಿಸ್ಕೊಳ್ಳಿ.
ಕೈ ಆಡಿಸ್ಕೊಂಡೆಲ್ಲ ಆದಮೇಲೆ ನೀವು ಅದನ್ನು ಪೇಸ್ಟ್ ಥರ ಆಗತ್ತದು. ಆ ಪೇಸ್ಟನ್ನು ನೀವು ಒಂದೊಂದೇ ಬದ್ನೆಕಾಯಿ ಏನು ಕಟ್ ಮಾಡಿ ಇಟ್ಕೊಂಡಿದ್ರಲ್ಲ, ಆ ಬದ್ನೆಕಾಯಿ ಒಳಗಡೆ ನೀಟಾಗಿ ತುಂಬ್ತಾ ಹೋಗಿ. ಯಾಕಂದರೆ ಚೆನ್ನಾಗಿ ತುಂಬಿದ್ರೇ ಅವು ನೀಟಾಗಿ ಅದನ್ನೆಲ್ಲ ಬಿಟ್ಟು ರಸ ರಸ ಎಲ್ಲ ಆಗಿ ಚೆನ್ನಾಗಿ ಪಲ್ಯ ಆಗುತ್ತೆ. ನೀಟಾಗಿ ಅದರಲ್ಲೆಲ್ಲ ತುಂಬಿ ಈ ಥರ ತುಂಬಿಕೊಂಡು ನೀಟಾಗಿ ಇಟ್ಕೊಳ್ಳಿ. ಆಮೇಲೆ ಇನ್ನು ಏನಾದರೂ ಪೇಸ್ಟ್ ಸ್ವಲ್ಪ ಮಿಕ್ಕಿದ್ರೆ ಅದು ಕೂಡ ಇಟ್ಕೊಂಡಾದ್ಮೇಲೆ ಅದಕ್ಕೆ ಸ್ವಲ್ಪ ಹಾಕಬಹುದು, ಇನ್ನೊಂದು ಸ್ವಲ್ಪ ಗ್ರೇವಿ ಜಾಸ್ತಿ ಆಗತ್ತೆ. ಒಂದು ಒಗ್ಗರಣೆನ ಮಾಡ್ಕೊಳ್ಳಿ. ಎಣ್ಣೆ ಮತ್ತು ಒಣಮೆಣಸಿಕಾಯಿ, ಜೀರಿಗೆ ಎಲ್ಲ ಹಾಕಿಬಿಟ್ಟು ಒಂದೊಂದೇ ಬದ್ನೆಕಾಯಿನ ಎಣ್ಣೆಯಲ್ಲಿ ಬಿಡ್ತಾ ಹೋಗಿ. ಆ ಬಿಡ್ತಾ ಹೋಗಿದ್ದ ಬದನೆಕಾಯಿ ಸ್ವಲ್ಪ ಸ್ಮೂತ್ ಆಗಬೇಕು. ಒಂದೊಂದೇ ಬದ್ನೆಕಾಯಿನ ನೀಟಾಗಿ ಬಿಡ್ತಾ ಹೋಗಿ. ಎಲ್ಲ ಬದ್ನೆಕಾಯಿ ಎಲ್ಲ ಆದಮೇಲೆ ಸ್ವಲ್ಪ ಅದಕ್ಕೆ ನೀರು ಹಾಕ್ಬಿಡಿ. ನೀರು ಹಾಕಿದರೆ ಸ್ವಲ್ಪ ಬೇಯತ್ತದು. ನೀರು ಹಾಕಿಬಿಟ್ಟು ಒಂದು ಪ್ಲೇಟ್ ಅಥವಾ ಲಿಡ್ ಏನಾದರೂ ಇದ್ದರೆ ನೀಟಾಗಿ ಮುಚ್ಚಿಡಿ. ನೀಟಾಗಿ ಬೆಂದ್ರೇನೆ ಅದು ನಮ್ಮ ಜೊತೆ ರೊಟ್ಟಿ ಜೊತೆ ತಿನ್ನೋಕೆ ಚೆನ್ನಾಗಾಗತ್ತೆ. ಒಂದು ಕುದಿ ಬರಬೇಕದು. ಕುದಿ ಬಂದಮೇಲೆ ನೀವು ಬೇಕಿದ್ರೆ ನೋಡಬಹುದು, ಒಂದು ಸ್ವಲ್ಪ ಸ್ಪೂನಿಂದ ಆದರೂ ಏನಾದರೂ ಮುಟ್ಟಿ ನೋಡ್ಬೋದು, ಸಾಫ್ಟ್ ಆಗಿ ಆಗಬೇಕದು. ಇದಾಗಿತ್ತು ಖಾನಾವಳಿ ಸ್ಟೈಲ್ ಬದ್ನಿಕಾಯಿ ಎಣ್ಣೆಗಾಯಿ ಪಲ್ಯ. ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್.